ಅಣ್ಣ ನಮಸ್ತೆ.
ನಮಸ್ತೆ.
ಇವಾಗ ನಾರ್ಮಲ್ ಆಗಿ ನೀವು ಬೇರೆ ಬೇರೆ ಕಡೆ ಎಲ್ಲ ಬ್ಲಡ್ ಕ್ಯಾಂಪ್ಗಳನ್ನು ಮಾಡ್ತಾ ಇರ್ತೀರಿ.
ಹೌದು.
ಸೊ ಇವಾಗ ಇಲ್ಲಿ ಮಾಡೋದಕ್ಕೂ ಬೇರೆ ಕಡೆ ಮಾಡೋದಕ್ಕೂ ಏನು ಡಿಫ್ರೆನ್ಸ್ ಅಂತ?
ನೋಡಿ, ಇವತ್ತು ಪುನೀತ್ ಸರ್ದು ಬರ್ತ್ಡೇ ಇರೋದ್ರಿಂದ ಈ ಜಾಸ್ತಿ ಜನರು ಹೆಂಗೆ ಲೈಕ್ ಒಂಥರ ಗಿವಿಂಗ್ ನೇಚರ್ ಥರ ಬರ್ತಾರೆ ಅವರು. ಪುನೀತ್ ಸರ್ ಹೆಂಗ್ the way he lived ಅಲ್ವಾ, ಅವರು ಹೆಂಗೆ ಜನರಿಗೆ ಕೊಡೋ ಥರ ಹಂಗೆ ಮನ್ಸು ಮಾಡ್ಕೊಂಡ್ ಬರ್ತಾರೆ ಜನರು. ಸೊ ಟುಡೇ is like ಇವತ್ತಿನ ದಿನ ಚೆನ್ನಾಗಿದೆ ಅಂತ ಅರ್ಥ ಹಂಗೆ. ಸೊ ಎಲ್ಲರೂ ಲೈಕ್ ಬ್ಲಡ್ ಡೊನೇಟ್ ಮಾಡೋ ಆ ಮೂಡಲ್ಲಿ ಇರ್ತಾರೆ. ಆ ಖುಷಿ ಬೇರೆ, ಆ ಖುಷಿನೂ ಬೇರೆ ಇದೆ. ಅದು ಬೇರೆ ಜನ ಲೈಕ್ ದಿನದಲ್ಲಿ ಮಾಡಿದ್ರೆ ಅಷ್ಟೊಂದು ಗೊತ್ತಾಗಲ್ಲ. ಇವತ್ತು ಮಾಡಿದ್ರೆ ಒಂದು ಸಿಂಬಾಲಿಸಮ್ ಅಂತ ಹೇಳ್ತೀವಲ್ಲ, ಹಂಗೆ ಹೇಳ್ತೀವಿ. ಸೊ ಅದೇ ನನ್ನ ಡಿಫ್ರೆನ್ಸ್ ಅಂದ್ರೆ ಒಂದು ಅದೇ, ಇಲ್ಲಾಂದ್ರೆ ಎಲ್ಲ ಕಡೆ ಮಾಡ್ಬೋದು ಅಂತ.
ಓಕೆ, ಸೊ ಎಷ್ಟು ಎಷ್ಟು ಕಲೆಕ್ಷನ್ ಆಯ್ತು ಇಲ್ಲಿವರೆಗೂ ಅಂದ್ರೆ?
ಸದ್ಯಕ್ಕೆ ಇವಾಗ 20 ಆಗಿದೆ ಅನ್ಕೋತೀನಿ.
20 ಆಗಿದೆ.
20 ಆಗಿದೆ.
ಟಾರ್ಗೆಟ್ ಎಷ್ಟಿದೆ?
ಟಾರ್ಗೆಟ್ ಒಂದು 100.
100 ಇದೆ. ಸಂಜೆವರೆಗೂ ಇರ್ತೀರಾ ಹಂಗಂದ್ರೆ?
ಹೌದು.
ಏನಾದರೂ ಹೇಳಂಗಿದ್ರೆ ಹೇಳ್ಬಿಡಿ.
ಬನ್ನಿ, ಪ್ಲೀಸ್ ಡೊನೇಟ್ ಮಾಡಿ. ಡೊನೇಟ್ ಮಾಡೋ, it is for a good cause ಅಂತ. ಸೊ ಪ್ಲೀಸ್ ಬಂದು ಡೊನೇಟ್ ಮಾಡಿ.
ಹಾಗೆ ಡೊನೇಟ್ ಮಾಡೋದ್ರಿಂದ ಯಾವ್ಯಾವ ಪ್ರಾಬ್ಲಮ್ಗಳು ಬರಲ್ಲ, ಅದೊಂದ್ಸರಿ ಹೇಳ್ಬಿಟ್ರೆ ಕ್ಲಿಯರ್ ಆಗ್ಬಿಡುತ್ತೆ.
ನೋಡಿ, ಡೊನೇಟ್ ಮಾಡಿದ್ರೆ ನಿಮಗೆ ಹಾರ್ಟ್ ಪ್ರಾಬ್ಲಮ್ ಬರೋದು ಕಡಿಮೆ ಆಗುತ್ತೆ, BP ಬರೋದು ಕಡಿಮೆ ಆಗುತ್ತೆ, ಕೊಲೆಸ್ಟ್ರಾಲ್ ಬರೋದು ಕಡಿಮೆ ಆಗುತ್ತೆ, ನಿಮ್ಮ ಮೆಮೊರಿನೂ ಸ್ವಲ್ಪ ಜಾಸ್ತಿ ಆಗುತ್ತೆ. ಮತ್ತು ಡೊನೇಟ್ ಮಾಡುವಾಗ ನಿಮಗೆ ಒಂಥರ ಗುಡ್ ಫೀಲಿಂಗ್ ಥರ ಬರುತ್ತೆ. ನೋಡಿದ್ರೆ ನೀವು 3 ಜನರನ್ನ life ಸೇವ್ ಮಾಡ್ತಾ ಇದ್ದೀರಾ. ಲೈಕ್ ದಿನಾಲೂ ಹಾಸ್ಪಿಟಲೈಸ್ ಆಗಿರೋ ಪೇಷಂಟ್ಗೆ ಅವ್ರಿಗೆಲ್ಲ ಬ್ಲಡ್ ಎಲ್ಲ ಬೇಕಾಗತ್ತೆ. ಸೊ ನಿಮ್ಮ ಆ ಒನ್ ಬ್ಯಾಗ್ ಬ್ಲಡ್ ಕೊಟ್ಟರೆ ಆ ಒಂದು ಮೂರು ಜನರು ಅಡ್ಮಿಟ್ ಆಗಿರೋ, ಲೈಕ್ ಅಡ್ಮಿಟ್ ಆಗಿರೋ ಜನರಿಗೆ ಎಷ್ಟು ಲಾಭ ಆಗತ್ತೆ ಅಂತ. ಅದಕ್ಕೆ ಪ್ಲೀಸ್ ಡೊನೇಟ್ ಮಾಡಿ ಅಂತ ಹೇಳೋದು.
ಇವಾಗ ಬ್ಲಡ್ ಕೊಟ್ಟರೆ ನೀವೇನು ಕೊಡ್ತೀರಾ ಅವ್ರಿಗೆ?
ಅವ್ರಿಗೊಂದು ಸರ್ಟಿಫಿಕೇಟ್ ಕೊಡ್ತೀವಿ. ಆ ಸರ್ಟಿಫಿಕೇಟ್ ಅಕಸ್ಮಾತ್ ನಿಮಗೆ ಏನಾದರೂ ಬೇಕಾದರೆ ನೀವು ಬಂದುಬಿಟ್ಟು ಬ್ಲಡ್ ಬ್ಯಾಂಕಿಗೆ ಫೋನ್ ಮಾಡಿಬಿಟ್ಟು ಬಂದು ನಿಮಗೆ ಒಂದು ಪಿಂಟ್ ಫ್ರೀ ಆಗಿ ಬರುತ್ತೆ ನಿಮಗೆ blood.
Okay, thank you so much sir.
Okay, thank you so much.
Thank you.